ಜಸ್ಟ್ 5 Minutes ನಲ್ಲಿ ಪ್ರಿಪೇರ್ ಮಾಡುವಂಥ ಸ್ನ್ಯಾಕ್ಸ್.
ಫಸ್ಟ್ 1 ಕಪ್ನಷ್ಟು ಬಿಳಿ ಅಕ್ಕಿ ತಗೊಂಡಿದ್ದೀನಿ. 4 ಗಂಟೆ ನೆನೆಸಿಡೋಣ. 4 ಅವರ್ಸ್ ಆದ ನಂತರ ಸ್ವಲ್ಪ ನೀರು ಮತ್ತು ಸಾಲ್ಟನ್ನು ಹಾಕಿ ಪೇಸ್ಟ್ ಮಾಡಬೇಕು. ಈ ರೀತಿ ತಿಕ್ಕ ಕನ್ಸಿಸ್ಟೆನ್ಸಲ್ಲಿ ನಮಗೆ ಸಿಗಬೇಕು. ಇನ್ನೊಂದು ಸೈಡಲ್ಲಿ ಮೂರು ಪೊಟ್ಯಾಟೊ ಬೇಯಿಸಿದ್ದೀನಿ. ಬಟಾಟೆಯ ಸಿಪ್ಪೆಯನ್ನು ರಿಮೂವ್ ಮಾಡಬೇಕು. ಪೊಟ್ಯಾಟೊ ಸ್ವಲ್ಪ ಉಪ್ಪು ಮತ್ತು ನೀರನ್ನು ಹಾಕಿ ಬೇಯಿಸಿ ತೆಗೆದಿರುವಂಥದ್ದು. ಪೊಟ್ಯಾಟೊ ಸ್ಕಿನ್ ತೆಗೆದ ನಂತರ ನಾವೊಂದು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ತೆಗಿಬೇಕು. ಇದಕ್ಕೆ ಅರ್ಧ ಗ್ಲಾಸ್ನಷ್ಟು ನೀರನ್ನು ಆ್ಯಡ್ ಮಾಡಿ ಕೊಡಬೇಕು. ಎಸ್, ಇವಾಗ ಪೊಟ್ಯಾಟೊ ಪೇಸ್ಟ್ ರೆಡಿ ಆಯಿತು. ಇನ್ನು ನಾವು ಒಂದು ಸೈಡಲ್ಲಿ ಪ್ರಿಪೇರ್ ಮಾಡಿಟ್ಟಂತ ರೈಸ್ ಹಿಟ್ಟಿಗೆ ಇದನ್ನು ಆ್ಯಡ್ ಮಾಡಿ ಕೊಡೋಣ. ಇನ್ನು ನಮ್ಮ ಕೈಯನ್ನು ಯೂಸ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ತೆಗಿಬೇಕು. ಒಂದು 3 ಮಿನಿಟ್ಸ್ ಆದ್ರೂ ಚೆನ್ನಾಗಿ ಮಿಶ್ರಣ ಮಾಡಿ ನಂತರ 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಕಟ್ ಮಾಡಿಟ್ಟಂತಹ ಕೊತ್ತಂಬರಿ ಸೊಪ್ಪು ಹಾಗೇನೆ ಕಾಯಿ ಮೆಣಸು ಹಾಕ್ತಾ ಇದ್ದೀನಿ. ಇನ್ನು ಇದನ್ನ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಒಂದು 2 ಅವರ್ಸ್ ರೆಸ್ಟ್ ಮಾಡೋಕಿಡೋಣ. ಇನ್ನೊಂದು ಸೈಡಲ್ಲಿ ಚಟ್ನಿ ಪ್ರಿಪೇರ್ ಮಾಡೋಣ. ನಾನು ಎರಡು ಟೊಮ್ಯಾಟೊ ತಗೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕಾಯಿ ಮೆಣಸು ಹಾಕ್ತಾ ಇದ್ದೀನಿ. ಎಸ್, ಇವಾಗ ಟೊಮ್ಯಾಟೊ ಪೇಸ್ಟ್ ರೆಡಿ. 2 table spoon coconut oil add ಮಾಡಿ ಕೊಡ್ತಾ ಇದ್ದೀನಿ. ನಂತರ ಸ್ವಲ್ಪ ನಾನು ಟೊಮೆಟೊ ಪೇಸ್ಟ್ ಆಡ್ ಮಾಡ್ತಿದ್ದೀನಿ. 1 table spoon Kashmiri chilli powder, coriander powder, ಸ್ವಲ್ಪ ಟರ್ಮರಿಕ್ ಪೌಡರ್, ಸ್ವಲ್ಪ ಸಾಲ್ಟ್ ಹಾಕಿ ಇದನ್ನ ಮೀಡಿಯಂ ಫ್ಲೇಮ್ ನಲ್ಲಿ ರೋಸ್ಟ್ ಮಾಡಿ ತೆಗಿಬೇಕು. ಟೊಮ್ಯಾಟೊ ಚಟ್ನಿಯ ಕಲರ್ ಅಂತೂ ಡಾರ್ಕ್ ರೆಡ್ ಗೆ ಬರುವಾಗ ರಿಮೂವ್ ಮಾಡಿ ತೆಗೀರಿ. ಎಸ್, ತುಂಬಾ ತುಂಬಾ ಟೇಸ್ಟ್ ಆಗಿ ಮಕ್ಕಳು ಕೂಡ ಇಷ್ಟಪಡುವಂತ ಒಂದು ಚಟ್ನಿ ಇದು, ಟೊಮ್ಯಾಟೊ ಚಟ್ನಿ. ಇನ್ನೊಂದು ಸೈಡಲ್ಲಿ ನಾವು ಫ್ರೈ ಮಾಡೋಣ. ಇನ್ನು ರೆಸ್ಟ್ ಮಾಡೋಕೆ ಟೈಮ್ ಇಲ್ಲ ಅನ್ನೋವರಿಗೆ ಸೋಡಾ ಪೌಡರ್ ಆಡ್ ಮಾಡಬಹುದು. ನಾನಿಲ್ಲಿ ಒಂದು ವೆಸಲ್ ತೆಗೆದು ಕೊಕೊನಟ್ ಆಯಿಲ್ ಅನ್ನ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಮಕ್ಕಳಿಗೆ ಆಯಿಲಿ ಫುಡ್ ಫೇವ್ರೇಟ್ ಆಗಿರೋದ್ರಿಂದ ನಾನು ಕೊಕೊನಟ್ ಆಯಿಲ್ ಅಲ್ಲೇ ಫ್ರೈ ಮಾಡಿ ಕೊಡೋದು. ಆಯಿಲ್ ಬಿಸಿ ಆದ ನಂತರ ಒಂದು ಸ್ಪೂನ್ ಯೂಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ತೆಗೆದು ಹಾಕಿ ಕೊಡಿ. 2 ಮಿನಿಟ್ಸ್ ಅಲ್ಲಿ ಈ ಸ್ನಾಕ್ಸ್ ಫ್ರೈ ಆಗುತ್ತೆ. ಎಸ್, ನಮ್ಮ ಫ್ರೈ ಅಂತೂ ರೆಡಿ ಆಯ್ತು. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಹಾಗೇನೆ ಬಜೆಟ್ ಕೂಡ ಫ್ರೆಂಡ್ಲಿ ಇರುತ್ತೆ. ಇವತ್ತಿನ ಇಫ್ತಾರ್ಗೆ ನಾನು ಪ್ರಿಪೇರ್ ಮಾಡಿರೋದು ಇದು. ಇದು ಸ್ವಲ್ಪ ಬಿಸಿ ಇರುವಾಗನೇ ಟೊಮೆಟೊ ಚಟ್ನಿಗೆ ಡಿಪ್ ಮಾಡಿ ತಿನ್ಬೇಕು. ತುಂಬಾ ಟೇಸ್ಟಿ.